ಸ್ವಂತ ಅಬ್ಬ ಮೋಲ್ಡೆ ಕೊತ್ತಿ ಕೊತ್ತಿ ಕೊನ್ನುರೆ. ಇದು ಮುഞ്ഞಾಂಡು നടನೆ ಬಿಸಯ. Manjeshwara tuminadu ಚೊಲ್ಡೆ ರಾಯತ್ತಲು നടನೆ ಬಿಸಯ ಆಯ್ತಿಕ್ಕರು ಇದು. ಸ್ವಂತ ಅಬ್ಬ ಮೋಲ್ಡೆ ಕೊತ್ತಿ ಕೊತ್ತಿತ್ತು ಕೊಂತು. ಅಪ್ಪ ಎಂದ್ರ ಬಿಸಯ ಎಂದಿಗೆ ಕೊನ್ನೆ ಚೊಂತು ಸರಿಯಾಯ ಮಾಹಿತಿ ಪೊಲೀಸ್ ಇಪ್ಪ ಅನ್ವೇಷಣೆ ಆಕಿಯ ಉಲ್ಲಾರು. ಅವನು ಜಂಡಾಲ್ಗೆ ಗೊತ್ತಿರ ಒಂದು ಅವಂಡೆ ಮೋಲುಗು ಪಿನೊನ್ನು ಅವಂಡೆ ಪೆഞ്ഞಾಯಿರೆ ಎಲೊಲ್ಡೆ ಮಾಪ್ಲೆ ಜಂಡಾಲ್ಡೆ ಕತ್ತಿಲ್ ಕೊತ್ತಿರ. ಅದ್ಲ ಮೋಲು ಅಪ್ಪಮ್ಮೆ ಆಸ್ಪತ್ರೆಗೆ ಬಿಲ್ಚ ಪೊಮ್ಮೆ ಮರ್ಚಿತ್ತು. ಅವಂಡೆ ಪೆഞ്ഞಾಯಿರೆ ಎಲೊಲ್ಡೆ ಮಾಪ್ಲೆ ಇನ್ನಾಲೆ ಸುಬೈಗೆ ಮರ್ಚಿತ್ತು ಚೊಂತು ಬಿಸಯ ಕಿಟ್ಟಿತ್ತು. ಇನ್ನಾಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜಿಊನ್. ಸ್ವಂತ ಮೋಲ್ಡೆ ಕೊತ್ತಿ ಕೊತ್ತಿ ಕೊಲ್ಲಗು ಅವನಿಗೆ ಸಾಧ್ಯ ಆವ್ರು ಅಂತ ಕಂಡೆಂಗು. ಈ ಗಾಂಜಾ ಚೊಲ್ಡದು ಎತ್ತರ ಡೇಂಜರ್ ಚಂದು ಪ್ರತಿ ಒರೊರ್ತ ಅರ್ಥ ಹಾಕೋನು. ಗಾಂಜಾ ಬಲ್ಚಿತಾಯ್ತಿಕ್ಕರು ಅವನು ಬಂದರೆ ಅವನು ಗಾಂಜಾ ಡ್ರಗ್ಸ್ಗೆ ಅಡಿಕ್ಟ್ ಆಯ ಆಲಾಯ್ತಿಕ್ಕರು. ಬಿಸಯ ಎಂದ್ರೆ ಚೊಂದೆಂಗು ಇಪ್ಪ ಔಡ್ರೆ ರಾಯತಂಗ ಎಂದ್ರೆ ಚೊಲ್ಡೆ ಚೊಂದೆಂಗು ಔತುರೋಲ್ಗ ಜೋರು ಬೊಬ್ಬೆ ಕೇಟಿತ್ತು. ಅಪ್ಪ ನೆರೆಕೆರೆಡಂಗೆಲ್ಲ ಬೊಬ್ಬೆ ಕೇಟು ಓಡಿ ಬಂತು ನೋಕುಂಬು ಜುಮೈಲಾ ಚೊಲ್ಡೆ ಪೆನ್ ನೆಲ್ತು ಚೋರೆಲ್ ಮುಂಗಿತ್ತು ಬೋಂತುಲ್ಲಾರು. ಜುಮೈಲಾಡೆ ಅಪ್ಪಮ್ಮೆ ಆಸ್ಪತ್ರೆಗೆ ಬಿಲ್ಚೆ ಪೋಯಂಗುಂ ಪಾದಿಲ್ ಆ ಪೆಣ್ಣು ಮರ್ಚಾಲು. ಗಾಂಜಾ ಬಲ್ಚಿತ್ತು ಬನ್ನೆ ಕೊಲೆಗಾರ ಓಂಡೆ ಪೇರು ಉಮರ್ ಫಾರೂಕು, ಅವಂಡೆ ಮೋಲ್ಡೆ ಪೇರು ಜುಮೈಲಾ. ನೆರೆಕೆರೆಡಂಗ ಚೊಲ್ಡೆ ಆಸ್ತಿರ ಬಿಸೇತಲು ಅಂಗಲೆ ಅವತುಲು ಈ ಉಮರ್ ಫಾರೂಕು ಮುನ್ನಲೆಲ್ಲ ಬಂತು ಗಲಾಟೆ ಆಕ್ಯೊಂತೆ ಇನ್ನ. ಆಸ್ತಿರ ಬಿಸೇತಲಾಯ್ತಿಕ್ಕರು ಸ್ವಂತ ಮೋಲ್ಡೆ ಕೊತ್ತಿತ್ತು ಕೊನ್ನೆ. ಆಸ್ತಿರ ಬಿಸೇತಲು ಸ್ವಂತ ಮೋಲ್ಡೆ ಮೇ ಕೊತ್ತಿ ಕೊನ್ನೆ ಏ ಉಮರ್ ಫಾರೂಕು. ನಿಕ್ಕೋರು ಬಿಸೇಗೊಂತುಂಡ ಈ ದುನಿಯಾವುಲು ಬೆಲಿಯ ஒரு ಆಸ್ತಿ ಎಂದ್ರೆ ಗೊಂತುಂಡ ಅದು ರಬ್ಬು ತನ್ನೆ ಮಕ್ಕ ಮಕ್ಕ ಇಲ್ಲೆಂತ ಕಂಡಂಗೆ ಎತ್ತರ ಆಸ್ತಿ ಇಂತು ಎಂದು ಪ್ರಯೋಜನಲ್ಲ. ஒரு ಕಿಡಾವು ಆವಗು ಬೇನಾಯ್ತು ಕೋಟಿ ಕೋಟಿ ಆಸ್ತಿ ಖರ್ಚಾಕ್ರಂಗ ಉಲ್ಲಾರ ಈ ದುನಿಯಾವುಲು. ಏ ಉಮರ್ ಫಾರೂಕ್, ನೀನು ಈ ದುನಿಯಾವುಲು ಬದಲಿಗೆ ಕಿಟ್ಟಾತನಿಕತೆ ಬೆಲಿಯ ஒரு ಆಸ್ತಿರೆ ನಿಂಡೆ ಕೈಕೊಂಡು ನೀನೆ ನಾಶ ಹಾಕಿಯ. ಎಂಗನೆ ಮನಸ್ಸು ಬಂತಿಲ್ಲ ನಿಕ್ಕ ಸ್ವಂತ ಮೋಲ್ಡೆ ಕೊತ್ತಿ ಕೊಲ್ಲಗು. ನೀನೊರು ಮನಿಸಮ, ನಿಂದೆ ಮನಿಸ ಚೊಂದೆಂಗು ಮನುಷ್ಯ ಸಮುದಾಯತಿಗೆ ಅದೊರು ಅವಮಾನ. ನೀನು ಗಾಂಜಾ ಮಾತ್ರ ಅಲ್ಲ ಬಲ್ಚಿರೆ, ಆದರೆ ಆ ಮೋತದ ಅಮಲಾವರದ ಯಂತ್ರಮಾ ನೀನು ಬಲ್ಚಿ ತಿಕ್ಕುವ. ಓನು ಏನು ಜೀವಮಾನತಲು ಜೈಲ್ಡೆ ಪರ್ತು ಬರುತ್ತೀರ, ಓನ್ಗೆ ಮರಣದಂಡನೆ ಶಿಕ್ಷೆ ಕಿಟ್ಟೋನು. ಮಕ್ಕಳಾಂಟಿ ಬೆಲೆಯ ಆಸ್ತಿ ಉಂಡ ಈ ದುನಿಯಾವುಲು ಎಂಗಂತ ರೌಡಿಂಗು ತಂಡೆ ಕುಟುಂಬ ಮಕ್ಕ ಪೆഞ്ഞಾಯ್ ಚೆಲ್ಲುಂಬೋ ಪಿರ್ಸೈಕರು. ಇದು ಎಂದು ಜಾತಿ ಕಾಟು ಜಾತಿ. ಓಂಡೆ ಒರ್ತರ ಚೊಂತು ಇಡೀ ಮುಸ್ಲಿಂ ಸಮುದಾಯಮೆ ತಲೆ ತಗ್ಗು ಪಾಟ್ರೆ ಪೋಲೆ ಆಯ್ತು. ಒರೇ ಔತುಲು ಜಂಡು ಮರಣ ಜಂಡು ಮಯ್ಯತ್ತು ಪೆನ್ನುಗೆ ಖಾಲಿ 18 ವಯಸ್ಸಾಯತ್ರಮೆ. ಈ ಉಮರ್ ಫಾರೂಕು ಗಲ್ಫುರೆ ರಾಯತ್ಗೆ ಬಂತು 3 ತಿಂಗಳಾಯತ್ರೆ. ಉಮರ್ ಫಾರೂಕ್ರೆ ಮೇಲ್ ಮುನ್ನಲು ಬ್ಯಾರೆ ಚೊಮ್ಮ ಕೇಸಲ್ಲ ಇಂತುಲ. ಉಮರ್ ಫಾರೂಕು ಅವತುಲು ಎಪ್ಪಂ ಗಲಾಟೆ ಹಾಕ್ಯೊಂತೆ ಇಕ್ರೌಲ. ಇದ್ರೆಡ್ಕ ಮುഞ്ഞಾಂಡೋರ್ಕ ಪೆഞ്ഞಾಯಿರೆ ತಲಾಕ್ ಚೊಲ್ಡ ರೂಪತಲು ಅತ್ರ ಜೋರಂ ಗಲಾಟೆ ಆಯಿಂತುಲ. ಇಪ್ಪ ಇಪ್ಪ ಉಮರ್ ಫಾರೂಕು ಗಾಂಜಾ ಜಾಸ್ತಿ ಬಲಿಗೆ ತೊಡಗಿರ ಚೊಂತು ಬಿಸೆಯ ಕಿಟ್ಟಿಯ ಉಂಡು. ಮುഞ്ഞಾಂಡ ಅವತುಲು ಲಡಾಯಾಕಿ ಮೋಳ್ಳೆ ಕೊತ್ತಿ ಕೊಲ್ಲುಂಬಂ ಗಾಂಜಾ ಬಲ್ಚಿನ್ನ ಅಂತ ಚೊಲ್ಡಾರು. ಅಲ್ಲಾಹುವೆ, ನಿಂದೆ ಪರಿಶುದ್ಧಮಾಯ ಬರಾತ್ನಾಲ್ ಶಹೀದಾಯೆ ಜಂಡಾಲ್ಗುಂ ನೀ ಸ್ವರ್ಗ ಕೊಡುಕಣೋ ರಬ್ಬೆ. ಶಹೀದರೇ ಪ್ರತಿಫಲ ಕೊಡ್ತಿತ್ತು ನೀ ಅಂಗಲೆ ಸ್ವರ್ಗತಲಾಕ ರಬ್ಬೆ. ಅಂಗನೆ ಜೀವನದಲ್ಲಿ ಎಂದು ತಪ್ಪು ಬಂತು ಇನ್ನೆಂಗುಂ ಅದರ ಎಲ್ಲ ನೀ ಮಾಫಾಕಿ ಕೊಡ್ಕಣೋ ಅಲ್ಲ.